ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟು ಸ್ವಚ್ಛ ಮಾಡಿಟ್ಕೊಂಡಿರುವಂಥ ಚುರುಮುರಿಯನ್ನು ತೊಗೊಂಡೀನಿ ರೀ. ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೆ. ಇನ್ನೊಂದು ಬರ್ತದೆ ಬೆಳಗಾವಿ ಗಟ್ಟಿ ಚುರುಮುರಿ, ಅದನ್ನಾದ್ರೂ ತೊಗೋಬೋದು ನೀವು. ಈಗ ಈ ಚುರುಮುರಿಗೆ ನೀರನ್ನು ಹಾಕಿಬಿಟ್ಟು ಈ ಚುರುಮುರಿಯನ್ನು ತೊಯ್ಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಸುಸ್ಲಾ ಮಾಡ್ಕೋತಿರ್ತೀವಲ್ಲ, ಯಾವ ರೀತಿ ತೊಯ್ಸ್ತೀವಲ್ಲ ಅದೇ ರೀತಿಯೇ ನೋಡಿ, ಈ ರೀತಿ ತೊಯ್ಸ್ಬಿಟ್ಟು ಈಗ ಇದನ್ನು ಈ ನೀರನ್ನು ಹಿಂಡಿಬಿಟ್ಟು ತೆಗೆದುಬಿಡ್ತೀನಿ ರೀ. ನೋಡಿ, ಈಗ ಚುರುಮುರಿ ಸುಸ್ಲಾ ಮಾಡ್ಕೊಳ್ಳೋ ಮುಂದೆ ನಾವು ಯಾವ ರೀತಿ ಮಾಡ್ಕೋತೀವಲ್ಲ ಅದೇ ರೀತಿ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ನಾವು ಗೊಳ್ಳು ಚುರುಮುರಿ ಅಂತಲೂ ಕರಿತೀವಿ ರೀ. ಇದು ತುಂಬ ಅಂದ್ರೆ ತುಂಬ ಫಳ್ಳಿರ್ತದೆ, ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ ಇದು. ನೋಡಿ, ಆ ಗಟ್ಟಿ ಚುರುಮುರಿ ಇದ್ರೆ ಅದರಲ್ಲೇನೋ ಮಾಡ್ಕೊರಿ, ನಡೀತದೆ. ನೋಡಿ, ನೀರನ್ನೆಲ್ಲ ಏನು ಮಾಡಿದ್ದೀನಿ, ಹಿಂಡ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿ, ಸ್ವಲ್ಪ ಅರಿಶಿಣ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ನೋಡಿ, ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿದ್ದೀನಿ. ಇಲ್ಲಿ ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಐದು ಬೆಳ್ಳುಳ್ಳಿ ಹೆಸಳನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ನೀವು ಸ್ಕಿಪ್ ಮಾಡಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ಬೋದು, ಶುಂಠಿಯನ್ನು ತುರಿದ್ಬಿಟ್ಟಾದ್ರೂ ಹಾಕ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಚುರುಮುರಿ ಜೊತೆ ಹಾಕಿರುವ ಮಸಾಲೆ ಸಾಮಗ್ರಿಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಎಲ್ಲ ಚುರುಮುರಿ ಮೇಲೆ ನೀಟಾಗಿ ಕೋಟ್ ಆಗ್ಯದ ರೀ. ಈಗ ಚುರುಮುರಿ ಇನ್ನೂ ಸಾಫ್ಟಾಗಿ ನೆನೆಲಿ ರೀ. ಇದನ್ನು ನಾನು ಮುಚ್ಚಿ ಒಂದು ಹತ್ತು ನಿಮಿಷ ಸೈಡಿಗೆ ಇಡ್ತೀನಿ ರೀ ಅನ್ಕತ್ತಾಗ. ಇಲ್ಲೊಂದು ನಾಲ್ಕು ಟೊಮ್ಯಾಟೊವನ್ನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈ ಟೊಮ್ಯಾಟೊಗಳನ್ನು ಕ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಇದಕ್ಕೊಂದು ನಾನು ಆ ಚುರುಮುರಿಯಿಂದನೇ ಒಂದು ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆ ಇದೊಂದು ಚಟ್ನಿ ಥರ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ಇದು. ನೋಡಿ, ಇದು ಅದಕ್ಕೆ ಬೆಸ್ಟ್ ಕಾಂಬಿನೇಷನ್. ಇದನ್ನು ನೀವು ಈ ವಡೆಗೆ ಅಷ್ಟೇ ಅಲ್ಲ, ಪರಾಟ ಜೊತೆನೂ ಏನು ಮಾಡ್ಬೋದು, ತಿನ್ಬೋದು ಇದನ್ನು. ನೋಡಿ, ಸಣ್ಣದಾಗಿ ಏನು ಮಾಡಿಬಿಟ್ಟಿದ್ದೀನಿ, ಆ ಟೊಮ್ಯಾಟೊಗಳನ್ನ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಆದಷ್ಟು ಇದೇ ರೀತಿ ಈ ಟೊಮೆಟೊ ಏನಿರ್ತದೆ ಇದು ತೊಗೋರಿ. ಅದು ಇನ್ನೊಂದು ಗುಂಡು ಟೊಮೆಟೊ ಏನು ಬರ್ತದೆ ಅದು ಹುಳಿ ಜಾಸ್ತಿ ಇರ್ತದೆ. ಈಗ ಒಂದು ಸ್ಪೂನಾಗಷ್ಟೇ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ ಹಾಕೀನಿ ರೀ. ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ. ಲೋ ಫ್ಲೇಮ್ದಲ್ಲಿ ಇಟ್ಟರೆ ಹಾಕ್ರಿ, ಇಲ್ಲಾಂದ್ರೆ ಹಿಂಗೆ ಬೇಗನೆ ಸೀದ್ ಹೋಗ್ತದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನ ಹಾಕಿಬಿಟ್ಟು ಈಗ ಫಸ್ಟ್ ಆ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಹೈ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನೀಗ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಉಪ್ಪು ಹಾಕೋದ್ರಿಂದ ಏನಾಗ್ತದೆ, ಟೊಮ್ಯಾಟೊ ಬೇಗನೆ ಸಾಫ್ಟ್ ಆಗಿಬಿಡ್ತದೆ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿನೇ ನಾನು ಒಂದು ಐದು ನಿಮಿಷ ಇಟ್ಟು ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಆವಾಗ ಮಧ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ನಾನು ಏನು ಮಾಡ್ತೀನಿ, ಈ ರೀತಿ ಅದರಲ್ಲಿ ನೋಡಿರಿ ಕೈ ಆಡಿಸ್ಬೇಡ ಕೈ ಆಡಿಸಿ ತೊಗೋತೀನಿ ರೀ ಅದಕ್ಕೆ. ನೋಡಿ, ಟೊಮ್ಯಾಟೊ ಏನಾಗಬೇಕು, ಸಾಫ್ಟ್ ಆಗಬೇಕು ಇದು. ನೋಡಿ, ಒಂದು ಐದು ನಿಮಿಷನೇ ನಾನು ಇಟ್ಟು ತೊಗೊಂಡಿದ್ದೀನಿ. ಈ ರೀತಿ ಸ್ಪೂನ್ದಿಂದನೇ ನೋಡಿರಿ ಈ ರೀತಿ ಮ್ಯಾಶ್ ಮಾಡ್ಕೊರಿ. ಮ್ಯಾಶರ್ ಅದು ತೊಗೋಬೇಡ್ರಿ, ಆ ರೀತಿ ಪೇಸ್ಟ್ ಆಗಬಾರ್ದು. ಸ್ಪೂನ್ದಿಂದ ಎಷ್ಟಾಗ್ತದೆ ಅಷ್ಟೇ. ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಟೊಮ್ಯಾಟೊ ಪೀಸ್ಗಳು ಉಳಿದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಈಗ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಆಗಷ್ಟು ಹುಳಿ ಹಾಕಿರಿ ಅಂತ ಹೇಳಿ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ.
ನೋಡಿ, ಒಂದು ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ ಅದ ರೀ. ಸಿಂಪಲ್ ಇದ್ದರೂ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಇದನ್ನು ನೀವು ರೊಟ್ಟಿ, ಚಪಾತಿ, ಪರಾಟ ಜೊತೆಯೂ ಟೇಸ್ಟ್ ಮಾಡ್ಬೋದು, ಅದು ಚೆನ್ನಾಗಿರ್ತದೆ. ಈಗ ಮುಚ್ಚಿ ಖಾರ ಅದೆಲ್ಲ ಹಾಕಿದ್ಮೇಲೆ ಮುಚ್ಚಿ ಒಂದು ನಿಮಿಷ ಆಗಷ್ಟು ಬೇಯಿಸ್ಬಿಟ್ಟು ತಗೋತೀನಿ ರೀ. ನೋಡಿ, ಒಂದು ನಿಮಿಷ ಆಗಿ ಇನ್ನೂ ಸಾಫ್ಟಾಗಿ ಹುಣಸೆ ಹಣ್ಣನ್ನು ಲಾಸ್ಟಿಗೆ ಹಾಕ್ಬೇಕು ರೀ. ಮೊದಲನೇ ಹಾಕಿರೋ ಟೊಮೆಟೊ ಸಾಫ್ಟ್ ಆಗೋದಿಲ್ಲ. ಉಪ್ಪನ್ನು ಹಾಕ್ಬಿಟ್ಟರೆ ನೀವು ಸಾಫ್ಟ್ ಮಾಡಬೇಕು. ನೋಡಿ, ಕರೆಕ್ಟಾಗಿ ರೆಡಿಯಾಗಿದೆ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಹುಳಿ ಹುಳಿ ಸ್ವೀಟ್ ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದನ್ನು ಸೈಡಿಗೆ ಇಟ್ಟಿನಿ. ಈಗ ಹತ್ತು ನಿಮಿಷ ಆಗಿದೆ ರೀ. ನೋಡಿ, ಚುನ್ಮುರಿ ಇನ್ನಷ್ಟು ಆ ಈರುಳ್ಳಿ ಅದೆಲ್ಲ ನೀರು ಬಿಟ್ಟಿರ್ತದೆ, ಉಪ್ಪು ಅದು ಇನ್ನೂ ಸಾಫ್ಟಾಗಿರ್ತದೆ ನೋಡಿರಿ. ನೋಡಿ, ಇದೇ ರೀತಿಯೇ ಸಾಫ್ಟ್ ಆಗ್ಬೇಕು ರೀ ನೋಡಿ. ಈಗ ಚುರುಮುರಿ ಸಾಫ್ಟ್ ಆಗಿದ್ರೆ ಇದಕ್ಕೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗಷ್ಟು ತೆಗಿತೀನಿ ಅದ್ರೊಳಗಿಂದ, ಇಷ್ಟು ಸಾಕಾಗ್ತದೆ ಇದು ನೋಡಿ. ಅಂದ್ರೆ ನೀವು ಒಂದು ನಾಲ್ಕು ಸ್ಪೂನ್ ಆಗಷ್ಟು ಹಾಕ್ರಿ, ಸ್ಪೂನಲ್ಲಿ ಹಾಕಿರ. ಒಂದು ಎರಡು ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಆ ಚುರುಮುರಿ ಜೊತೆ ಎಲ್ಲ ಏನಾಗಲ್ಲ ರೀ, ಆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗಿದು ಮಿಕ್ಸ್ ಆದ್ರೂ ನೋಡಿರಿ ಇನ್ನೂ ಥರ ಇನ್ನೂವರೆಗೂ ಏನಾಗಿಲ್ಲ, ಇದು ಬೈಂಡ್ ಆಗಿಲ್ಲ ರೀ. ಇದು ನೋಡಿ, ಹಿಟ್ಟೆಲ್ಲ ಏನಾಗಿದೆ, ನೀಟಾಗಿ ಮಿಕ್ಸ್ ಆಗ್ಯದ. ಈಗ ಇದಕ್ಕೆ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ನೋಡೋಣ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ ಅಷ್ಟೇ. ಒಂದು ಎರಡು ಸ್ಪೂನು ಮೂರು ಸ್ಪೂನು, ಜಾಸ್ತಿನೂ ನೀರನ್ನು ಹಾಕಬೇಡ್ರಿ. ಕಡಲೆ ಹಿಟ್ಟು ಏನಾಗಲ್ಲ, ನೀರನ್ನು ಎಳ್ಕೊಳ್ಳಲ್ರಿ ಅದು. ನೋಡಿ, ಇಲ್ಲಿ ಸೋಡಾ ಇಲ್ಲ, ಮೊಸರು ಇಲ್ಲ, ಏನೂ ಇಲ್ಲ, ಏನೂ ಇಲ್ದೇ ತುಂಬಾ ಟೇಸ್ಟಿಯಾಗಿ ಮಾಡ್ತಾಯಿದೆ ನೋಡಿ. ಇದನ್ನು ಮಂಡಕ್ಕಿ ವಡೆ ಅಂತಲೂ ನೀವು ಕರಿಬೋದು ನೋಡಿರಿ. ಈಗ ಬೈಂಡ್ ಆಗತೈತಿ. ಇಷ್ಟೇ ಆದ್ರೆ ಸಾಕ್ರಿ, ತುಂಬ ನೀರನ್ನು ಹಾಕಬೇಡ್ರಿ. ಕಡಲೆ ಹಿಟ್ಟು ಏನಾಗಲ್ಲ, ನೀರನ್ನು ಎಳ್ಕೊಳ್ಳಲ್ರಿ ಅದು. ನೋಡಿ, ಈ ರೀತಿ ಬೈಂಡ್ ಆಗಿದೆ. ಈಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಬಿಟ್ಟು ಸಣ್ಣ ಸಣ್ಣ ಕಟ್ಲೆಟ್ಗಳನ್ನ ನೀವು ಬಾಲ್ ಶೇಪ್ದಲ್ಲಿ ರೌಂಡ್ ರೌಂಡಾಗಿ ಬಾಲ್ ಥರನೂ, ಚಿಕ್ಕ ಚಿಕ್ಕ ಬಾಲ್ ಥರನೂ ಅಥವಾ ಚಿಕ್ಕ ಚಿಕ್ಕ ಉಂಡೆ ಥರನೂ ಮಾಡ್ಬೋದು. ನಾನು ಇಲ್ಲೇನು ಮಾಡ್ತಾಯಿದ್ದೀನಿ, ಅದನ್ನೇ ಚಿಕ್ಕ ಚಿಕ್ಕದಾಗಿಯೇ ಕಟ್ಲೆಟ್ ಥರ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಯಾಕೆ ಸಣ್ಣ ಸಣ್ಣ ಮಾಡ್ತೀನಿ ಅಂದ್ರೆ ಡೀಪ್ ಫ್ರೈ ಮಾಡ್ರೂ ಬೇಗನೆ ಏನಾಗ್ಬಿಡ್ತದೆ, ಒಳಗಡೆಯಿಂದನೂ ಚೆನ್ನಾಗಿ ಬೇಯ್ದು ಬಿಟ್ಟಿರ್ತದೆ. ನೀವು ತುಂಬ ದೊಡ್ಡ ಸೈಜ್ ಮಾಡಿ ಹೈ ಫ್ಲೇಮ್ದಾಗ ಇಟ್ಟು ಕರೆದ್ರೆ ಅಂದ್ರೆ ಹೊರಗಡೆಯಿಂದ ಬೇಯ್ದು ಒಳಗಡೆಯಿಂದ ಏನಾಗಿರ್ತದೆ ರೀ, ಹಸಿದ ಹಾಗೇ ಉಳ್ಕೊಂಡಿರ್ತದೆ ನೋಡಿ. ತುಂಬ ಚಿಕ್ಕ ಚಿಕ್ಕದಾಗಿ ಮಾಡತ್ತೇನೆ ನೋಡಿ, ಬೇಗನೆ ಕರೆದು ಬಿಡ್ತಾವೆ. ಮತ್ತು ನೋಡಿರಿ ಟೇಸ್ಟನ್ನು ತುಂಬಾ ಚೆನ್ನಾಗಿರ್ತದೆ. ಈಗ ದೊಡ್ಡ ಮಾಡೋ ಟೇಸ್ಟ್ ಚೆನ್ನಾಗಿರಲ್ಲತ್ತಲ್ಲ, ಅದಕ್ಕೊಂದು ಸ್ವಲ್ಪ ಕರಿಲಕ್ಕೂ ಟೈಮ್ ಜಾಸ್ತಿ ಆಗ್ತದೆ ರೀ ಅಷ್ಟೇ. ಇಲ್ಲ ನೀವು ಬಾಲ್ ಶೇಪ್ದಲ್ಲಿ ರೌಂಡ್ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿನೂ ಮಾಡ್ಕೋಬೋದು ರೌಂಡಾಗಿನೂ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಉಳಿದಿರೋದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ನಾನು.
ನೋಡಿ, ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಇಲ್ಲ ನೀವು ಏರ್ ಫ್ರೈಯರ್ನಲ್ಲಿ ಸ್ವಲ್ಪ ಎಣ್ಣೆ ಹೆಚ್ಚಿಬಿಟ್ಟು ಅದನ್ನು ಮಾಡಿ, ಎಣ್ಣೆಗೆ ಬೇಡ ಅಂದ್ರೆ ನೀವು ಆ ರೀತಿಯೂ ಮಾಡ್ಕೋಬೋದು. ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟನೆ ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳೋಣ್ರಿ. ಅಥವಾ ನೀವು ಚುರುಮುರಿಯಿಂದ ಚುರುಮುರಿ ಸೊಸ್ಲಾ ಬಿಟ್ಟು ಚೂಡ ಬಿಟ್ಟು ಮತ್ತು ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಒಂಚೂರು ಎಣ್ಣೆನೂ ಹೊಳ್ಕೊಳ್ಳಲ್ಲ, ತುಂಬಾ ಕ್ರಿಸ್ಪಿ ಅಥವಾ ಗರಿ ಗರಿಯಾಗಿ ಬರ್ತಾವೆ. ನೋಡಿರಿ, ಒಮ್ಮೆಲೆ ತಿರ್ಲಕ್ಕೆ ಹೋಗ್ಬೇಡ್ರಿ. ನೋಡಿ, ಒಂದು ಸೈಡ್ ಚೆನ್ನಾಗಿ ಬೇಯ್ದ ಮೇಲೇ ಇದರಲ್ಲಿ ಏನು ಮಾಡಿರಿ ನೋಡಿ, ಸ್ಪೂನಿಂದ ಈ ರೀತಿ ನೀಟಾಗಿ ಕೈ ಆಡಿಸ್ರಿ. ನೋಡಿರಿ, ಇಷ್ಟು ಕೆಂಪಗಾದ್ರೆ ಸಾಕ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಚುರುಮುರಿ ಅಥವಾ ಮಂಡಕ್ಕಿ ವಡೆ ಅಂತಲೂ ಕರಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದವು. ಸ್ವಲ್ಪ ಆರಲಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ನೋಡ್ರೇ ಗೊತ್ತಾಗುತ್ತೆ, ಒಂಚೂರು ಎಣ್ಣೆ ಹಿಡ್ಕೊಂಡಿಲ್ಲ, ತುಂಬಾ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದವ್ರಿ. ನೋಡಿ, ಇದನ್ನು ಏನು ಮಾಡ್ತೀನಿ, ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಎಷ್ಟು ನಾನು ಒಂದು ಮೆಣಸಿನ್ಕಾಯಿನ ಒಂದು ನಾಲ್ಕು ಕರೆದ್ಬಿಟ್ಟು ತೊಗೊಂಡೇನಿ ರೀ. ನೀವು ಇದ್ರ ಜೊತೆನೂ ಮೆಣಸಿನ್ಕಾಯಿ ಕಡ್ಕೊಂಡ್ಬಿಟ್ಟು ತಿನ್ಬೋದು, ಅಥವಾ ಇದೇ ಟೊಮೆಟೊದ ಈ ರೀತಿ ಮಾಡ್ಕೋಬೇಕಂತೇನಿಲ್ಲ. ನೋಡಿ, ನಿಮ್ಮ ಕ್ರಿಸ್ಪಿನೆಸ್ ಗೊತ್ತಾಗೋದಿಲ್ಲ. ನೀವು ಸಾಸ್ ಜೊತೆನೂ ಗ್ರೀನ್ ಚಟ್ನಿ ಜೊತೆ ಯಾವುದ್ರ ಜೊತೆ ಆದ್ರೂ ಸಾಸ್ ಇದನ್ನು ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಈ ರೀತಿ ಬೇಡ ನಮಗಂದ್ರೆ ನೀವು ಟೊಮೆಟೊ ಸಾಸ್ ಜೊತೆ ಗ್ರೀನ್ ಚಟ್ನಿ ಜೊತೆನೂ ಸರ್ವ್ ಮಾಡಿರಿ. ನೋಡಿ, ಆ ಚುರುಮುರಿ ಕಾಣೋದಿಲ್ಲ, ಎಷ್ಟು ಚೆನ್ನಾಗಿ ಒಳಗಡೆಯಿಂದನೂ ಬೇಯ್ತೈತಿ, ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿ, ಈ ಹುಳಿ ಹುಳಿ ಖಾರ ಖಾರವಾಗಿರೋ ಇದನ್ನು ಚಟ್ನಿ ಜೊತೆ ಅಂತೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಒಂದು ಸಲ ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ನೋಡಿ, ತುಂಬಾ ಈಸಿನೂ ಅದ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ನೋಡಿ, ಸಾಯಂಕಾಲ ನೀವು ಇದನ್ನು ಟೀ ಜೊತೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.